ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. IPL 2025ರಲ್ಲಿ ನಮ್ಮ RCB ತಂಡ ತನ್ನ ಎರಡನೇ ಪಂದ್ಯವನ್ನು ಬದ್ಧ ವೈರಿಗಳಾಗಿರುವಂಥ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಆಡ್ತಾ ಇದ್ದಾರೆ. ಈ ಒಂದು ಪಂದ್ಯಕ್ಕೂ ಮುನ್ನವೇ ನಮ್ಮ RCB ತಂಡಕ್ಕೆ ದೊಡ್ಡದೊಂದು ಖುಷಿ ಸುದ್ದಿ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ನಮ್ಮ ತಂಡದ ಸ್ಟಾರ್ ಬೌಲರ್ ಈ ಒಂದು ಪಂದ್ಯಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ CSK ವಿರುದ್ಧದ ಪಂದ್ಯದಿಂದ ನಮ್ಮ RCB ತಂಡದ ಪ್ಲೇಯಿಂಗ್ 11ನಿಂದ ಯಾರು ಹೊರಗಡೆ ಹೋಗ್ತಾರೆ, ಯಾರು ಒಳಗಡೆ ಬರ್ತಾರೆ, ಇದರ ಬಗ್ಗೆ ನಿಮಗೆ ಸಂಪೂರ್ಣ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡುವ ಮೂಲಕ RCB ತಂಡಕ್ಕೆ ನಿಮ್ಮ ಸಪೋರ್ಟನ್ನು ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, IPL 2025ರ ಮೊಟ್ಟ ಮೊದಲನೆಯ ಪಂದ್ಯ ಅಂದರೆ KKR ವಿರುದ್ಧದ ಪಂದ್ಯದಲ್ಲಿ ನಮ್ಮ RCB ತಂಡದ ಬೌಲರ್ಸ್ಗಳು ಬೆಂಕಿ ಬೌಲಿಂಗನ್ನು ಮಾಡಿದರು. ಆದರೆ ನಮ್ಮ RCB ತಂಡದ ಫ್ಯಾನ್ಸ್ಗಳಿಗೆ ಶಾಕ್ ಆಗಿದ್ದು ಏನು ಅಂದರೆ, Bhubaneswarkumar ಎಕ್ಸ್ಪೀರಿಯನ್ಸ್ ಇರುವಂಥ ಪ್ಲೇಯರನ್ನು ನಮ್ಮ RCB ತಂಡ ಡಕೌಟ್ನಲ್ಲಿ ಕೂರಿಸಿತ್ತು. ಆವಾಗಲೇ ನಮ್ಮ RCB ತಂಡದ ಫ್ಯಾನ್ಸ್ಗಳಿಗೆ ಇವರಿಗೆ ಇಂಜುರಿ ಆಗಿದೆ ಅಥವಾ ನಮ್ಮ RCB ತಂಡ ಬೇಕು ಅಂತಾನೆ ಇವರನ್ನು ಹೊರಗಡೆ ಕೂರಿಸಿದರ ಅನ್ನೋ ಪ್ರಶ್ನೆ ಬಂದಿತ್ತು. ಅದಾದ ನಂತರ ನಮಗೆ ತಿಳಿದಿದ್ದು Bhubaneswarkumar ಅವರಿಗೆ ಸಣ್ಣ ಇಂಜುರಿ ಆಗಿತ್ತು. ಇದರಿಂದಾಗಿಯೇ ನಮ್ಮ RCB ತಂಡ KKR ವಿರುದ್ಧದ ಪಂದ್ಯದಲ್ಲಿ Bhubaneswarkumar ಅವರನ್ನು ಆಡಿಸಿಲ್ಲ ಅಂತ. ಆದರೆ CSK ವಿರುದ್ಧದ ಪಂದ್ಯಕ್ಕೆ Bhubaneswarkumar ಅವರು ಪ್ಲೇಯಿಂಗ್ 11ಗೆ ಪಕ್ಕ ಬಂದೇ ಬರ್ತಾರೆ. ಯಾರ ಬದಲಿಗೆ ಬರ್ತಾರೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಸದ್ಯಕ್ಕಂತೂ ನಮ್ಮ RCB ತಂಡದಲ್ಲಿ ಕೃಣಾಲ್ ಪಾಂಡ್ಯ ಮತ್ತು ಜೋಸ್ ಹೇಜಲ್ವುಡ್ ಅಬ್ಬರದ ಬೌಲಿಂಗನ್ನು ಮಾಡ್ತಾ ಇದ್ದಾರೆ. ಇವರ ಜೊತೆಗೆ Bhubaneswarkumar ನಮ್ಮ ತಂಡಕ್ಕೆ ಎಂಟ್ರಿ ಕೊಟ್ಟರೆ ಹೇಗಿರುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಕಳೆದ ಪಂದ್ಯದಲ್ಲಿ ನಮ್ಮ RCB ತಂಡಕ್ಕೆ Bhubaneswarkumar ಅವರು ಆಡದಿರುವ ಕಾರಣ ಇವರ ಬದಲಿಗೆ ರಶೀಕ್ ದರ್ ಅವರಿಗೆ ಸ್ಥಾನವನ್ನು ಕೊಟ್ಟಿದ್ದರು. ಈಗ ರಶೀಕ್ ದರ್ ಅವರು ಹೊರಗಡೆ ಹೋಗ್ತಾರೆ, ಅವರ ಜಾಗಕ್ಕೆ ನಮ್ಮ Bhubaneswarkumar ಅವರು ಎಂಟ್ರಿ ಕೊಡ್ತಾರೆ. ಈ ಬದಲಾವಣೆಯ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.